ಗಂಗಾವತಿ ತಾಲೂಕಿನ ಮರಳಿ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯ ಮರಳಿ, ಆಚಾರ ನರಸಾಪುರ, ಪ್ರಗತಿ ನಗರ, ಬಸವಣ್ಣ ಕ್ಯಾಂಪ್, ಗದ್ವಾಲ ಕ್ಯಾಂಪ್ನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೆಲಸ ಮಾಡುತ್ತಿರುವ ಕೂಲಿ ಕಾರ್ಮಿಕರು ಎದುರಿಸುತ್ತಿರುವ ವಿವಿಧ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ ವತಿಯಿಂದ ಮರಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಬಸವರಾಜನಗೌಡ ನಾಯಕ ಅವರ ಮುಖಾಂತರ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಕಾರ್ಮಿಕರ ಸಂಘದ ಪದಾಧಿಕಾರಿಗಳು ಮತ್ತು ನೂರಾರು ಕಾರ್ಮಿಕರು, ಮರಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಉದ್ಯೋಗ ಖಾತ್ರಿ ಫಲಾನುಭವಿಗಳು ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ನಂತರ ಕಚೇರಿಯ ಮುಂದೆ ಪ್ರತಿಭಟಿಸಿ ತಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸುವಂತೆ ಘೋಷಣೆಗಳನ್ನು ಕೂಗಿದರು. ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದ ಅಧ್ಯಕ್ಷ ದೇವರಾಜ್ ನಾಯಕ್ ಅವರು ಮಾತನಾಡಿ, ಉದ್ಯೋಗ ಖಾತ್ರಿಗೆ ಸಂಬಂಧಿಸಿದಂತೆ 11 ಬೇಡಿಕೆಗಳಾದ ಕಳೆದ ಹಲವು ವಾರಗಳಿಂದ ಕಾರ್ಮಿಕರಿಗೆ ಪಾವತಿಯಾಗಬೇಕಾಗಿರುವ 100 ದಿನಗಳ ಬಾಕಿ ಕೂಲಿಯನ್ನು ತಕ್ಷಣವೇ ಅವರ ಬ್ಯಾಂಕ್ ಖಾತೆಗಳಿಗೆ ಜಮೆ ಮಾಡಬೇಕು, ಮೇಟಿಗಳಿಗೆ 2022ರಿಂದ ಇಲ್ಲಿಯವರೆಗೆ ಪ್ರೋತ್ಸಾಹ ಧನ ಭರಿಸಬೇಕು, ಅಪಘಾತ ವಿಮೆ ಮಾರ್ಚ್ 15ರ ಒಳಗೆ 14 ದಿನ ಕೆಲಸವನ್ನು ಕೊಡುವುದು ಸೇರಿದಂತೆ 11 ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಮನವಿ ಸಲ್ಲಿಸಿದ್ದೇವೆ. ಗ್ರಾಮೀಣ ಭಾಗದ ಜನರ ಜೀವನಾಡಿ ಆಗಿರುವ ಉದ್ಯೋಗ ಖಾತ್ರಿ ಯೋಜನೆಯು ಸಮರ್ಪಕವಾಗಿ ಅನುಷ್ಠಾನಗೊಳ್ಳುತ್ತಿಲ್ಲ. ಕೂಲಿ ಪಾವತಿಯಲ್ಲಿನ ವಿಳಂಬದಿಂದ ಕಾರ್ಮಿಕರ ಕುಟುಂಬಗಳು ಸಂಕಷ್ಟದಲ್ಲಿವೆ. ಒಂದು ವೇಳೆ ನಮ್ಮ ಬೇಡಿಕೆಗಳನ್ನು ಒಂದು ವಾರದ ಒಳಗೆ ಈಡೇರಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ಮನವಿ ಸ್ವೀಕರಿಸಿ ಮಾತನಾಡಿದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಬಸವರಾಜಗೌಡ ನಾಯಕ ಅವರು ಈ ಕುರಿತು ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಶೀಘ್ರವೇ ಸಮಸ್ಯೆಗಳನ್ನು ಬಗೆಹರಿಸುವ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ದೊಡ್ಡಬಸಪ್ಪ ಕಲ್ಮಟ್ಟಿ, ಉಪಾಧ್ಯಕ್ಷ ಎಂಕಣ್ಣ, ಪ್ರಧಾನ ಕಾರ್ಯದರ್ಶಿ ಯಮನೂರಪ್ಪ ಚುಕ್ಕಾಡಿ, ಖಜಾಂಚಿ ಹನುಮಂತಪ್ಪ ಜಂಗ್ಲಿ ಸೇರಿದಂತೆ ಉದ್ಯೋಗ ಖಾತ್ರಿಯ ಮೇಟಿಗಳು, ಪದಾಧಿಕಾರಿಗಳು ಹಾಗೂ ನೂರಾರು ಸಂಖ್ಯೆಯ ಮಹಿಳಾ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ ಶರಣಪ್ಪ ಗಂಗಾವತಿ, prajapower TV.
ಮರಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮರಳಿ ಗ್ರಾಮದಲ್ಲಿ ಇಂದು ಕೂಲಿಕಾರರ ಸಂಘ ಏನು ನಮಗೆ ಸುಮಾರು 11 ಬೇಡಿಕೆಗಳ ಪಟ್ಟಿಯನ್ನು ಅವರು ಸಲ್ಲಿಸಿದರು. ಅದರಲ್ಲಿ ಅವರ ಬೇಡಿಕೆಗಳಲ್ಲಿ ಮುಖ್ಯವಾಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ 2 ಮಾತ್ರ ನಮಗೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಉಳಿದಿರ್ತಕ್ಕಂಥ ಎಲ್ಲ ಏನು ಅವರ ಬೇಡಿಕೆಗಳನ್ನು ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವೇನು ಮಾಡಬೇಕಾಗುತ್ತಂದರೆ ಪತ್ರದ ಮೂಲಕ ನಾವು ತಿಳಿಸ್ತಾ ಇದ್ದೀವಿ. ಪತ್ರ ಮೂಲಕ ನಾವು ಅದನ್ನ ಏನು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಇವತ್ತಿನ ದಿನ ಅದರಲ್ಲಿ 100 ದಿನ ಬೇಕಂತ ಹೇಳಿದ್ದಾರೆ. ಆ 100 ದಿನ ಕೆಲಸವನ್ನು ಕೊಡುವಂಥದ್ದು ನಮ್ಮ ಪಂಚಾಯತಿ ಜವಾಬ್ದಾರಿ, ಅದನ್ನ ಕೆಲಸ ಮಾಡ್ತೀವಿ. ಮತ್ತು ಮೇಟಿಗಳಿಗೆ ಇದು ಬೇಕಂತ ಹೇಳಿದರೆ ಮೇಟಿ ಚಾರ್ಜಸ್ ಅದು 2022ರದ್ದು ಇದು ನಮ್ಮ ಹಂತದಲ್ಲಿ ಇರೋದಿಲ್ಲ, ಅದನ್ನು ನಾವು ಮೇಲಾಧಿಕಾರಿಗಳಿಗೆ ತಿಳಿಸ್ತೀವಿ. ಮತ್ತು ಟ್ಯಾಕ್ಟ್ರಿ ಅಲ್ಲಿ ವರ್ಕ್ ಮಾಡಿರ್ತಕ್ಕಂಥ 2024-25ರದ್ದು ಅದನ್ನು ಕೂಡ ಏನಂತಂದರೆ ಈ ಸದ್ಯ ಪ್ರೆಸೆಂಟ್ ಇರ್ತಕ್ಕಂಥದ್ದು ಏನು ಟ್ರೆಜರಿಗೆ ಖಜಾನೆಗೆ ತಾಲೂಕು ಖಜಾನೆಗೆ ಬಂದಿರುತ್ತೆ. ಅದನ್ನ ಪೇಮೆಂಟ್ ಮಾಡೋ ಹಂತದಲ್ಲಿ ಮಿತ್ರರಿಗೆ ಒಂದು ಕಂಪ್ಯೂಟ್ರ್, ಒಬ್ಬ ಕಂಪ್ಯೂಟರ್ ಸಿಬ್ಬಂದಿ ನೇಮಕ ಮಾಡ್ಕೋ ಅಂತಂದು ಕೇಳಿದ್ದಾರೆ. ಅದು ಕೂಡ ನಮ್ಮ ಹಂತದಲ್ಲಿ, ಗ್ರಾಮ ಪಂಚಾಯತಿ ಹಂತದಲ್ಲಿ ಆದರೂ ಕೂಡ ಏನಂತಂದರೆ ನಮ್ಮ ಆಡಳಿತಾತ್ಮಕ ಹಿತದೃಷ್ಟಿಯಿಂದ ಏನಾದರೂ ನಾವು ಮಾಡುವಷ್ಟು ಕೆಲಸನ ನಾವು ಇದು ಮಾಡ್ತಾಯಿದ್ದೀವಿ. ಮತ್ತು ಇದು ಇನ್ನೊಂದು ಏನಂತಂದರೆ PDO ಅವರು ಫಾರ್ಮ್ ನಂಬರ್ 6ಗೆ ಸಹಿ ಮಾಡ್ಬೇಕಂತಂದ್ರೆ ಇದು ಕಾಮನ್ ಆಗಿರ್ತಕ್ಕಂಥದ್ದು. ನಮ್ಮ ಸಿಬ್ಬಂದಿ ಯಾರಾದರೂ ಅಧಿಕೃತ ಸಿಬ್ಬಂದಿಯವರು ಕೂಡ ಏನಂತಂದರೆ ಸಹಿ ಮಾಡಲೇಬೇಕಾಗುತ್ತೆ. ಆದಾಗ್ಯೂ ನಾನು ಸಹಿ ಬೇಕಂತಂದ್ರೆ ನಾನು ಕಂಪಲ್ಸರಿ ಸಹಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮತ್ತು ದಿನ ನರೇಗಾ ಯೋಜನೆಯಲ್ಲಿ 7 ದಿನ ಮಾತ್ರ ಕೆಲಸ ಕೊಡಬೇಕು. 7 ದಿನ ನಂತರ ಮತ್ತೆ 7 ದಿನ ಬಿಡುವು ಇರ್ತದೆ. ಅಂದರೆ ಅದನ್ನ ಹೊರತಾಗಿ 14 ದಿನ ಮತ್ತು 21 ದಿನಗಳನ್ನು ನಿರಂತರವಾಗಿ ಕೊಡೋದಕ್ಕೆ ಎಲ್ಲಿ ಅವಕಾಶ ಇಲ್ಲ ಕಾನೂನಲ್ಲಿ. ಅದನ್ನು ಕೂಡ ನಾವು ಏನಂದರೆ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ನಾವು ಈ ಬೇಡಿಕೆ ಪಟ್ಟಿಯನ್ನು ಸಲ್ಲಿಸ್ತೀವಿ. ಮೇಟುಗಳಿಗೆ ಕೂಡ ಏನಂದರೆ NMMS app ಕೊಡಬೇಕಂತ ಹೇಳಿದೆ. ಬಟ್ ಸರ್ಕಾರದಿಂದ ಕ್ಲಿಯರ್ ಆಗಿರ್ತಕ್ಕಂಥ ಗೈಡ್ಲೈನ್ಸ್ ಇದೆ. ಏನಂತಂದರೆ ಯಾವುದೇ ರೀತಿಯಿಂದ ಏನು ಗ್ರಾಮ ಪಂಚಾಯತಿಯ ಸಿಬ್ಬಂದಿಗಳಿಂದಲೇ ಮಾಡಬೇಕು ಹೊರತಾಗಿ ಯಾವುದೇ ರೀತಿಯಿಂದ ಆ ಮೇಟುಗಳಿಗೆ ಕೊಡಬಾರ್ದು ಅಂತಂದಿರ್ತಕ್ಕಂಥದ್ದನ್ನು ನಾವು ಕೂಡ ಏನಂತಂದರೆ ಇದನ್ನು ಕೂಡ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಳಿಸ್ತಿದ್ದೀವಿ. ಮತ್ತು ಕೆಲಸಕ್ಕೆ ಹೋಗೋ ಸಂದರ್ಭದಲ್ಲಿ ಅಪಘಾತ ಸಂಭವಿಸ್ತಪ್ಪ ಅಂದರೆ ಅವರು ಏನಂತಂದರೆ ಪ್ರೋತ್ಸಾಹಧನ ಕೊಡಬೇಕು ಅಂತಂದು ಕೇಳಿದ್ದಾರೆ. ಇದು ಕೂಡ ನಮ್ಮ ಹಂತದಲ್ಲಿ ಇರ್ತಕ್ಕಂಥದ್ದು ಅಲ್ಲ. ಆದರೂ ಕೂಡ ಅದನ್ನ ನಾವು ಏನಂತಂದರೆ ರಿಪೋರ್ಟನ್ನು ಮಾಡುವಂಥ ಅಧಿಕಾರ ನಮಗಿದೆ. ಆ ರಿಪೋರ್ಟನ್ನು ಮಾಡುವಂಥ ಕೆಲಸವನ್ನು ನಾವು ಏನಂತಂದರೆ ಮೊದಲಿಂದಲೂ ಮಾಡ್ತಾಯಿದ್ದೀವಿ, ಮುಂದೆ ಸಂದರ್ಭದಲ್ಲಿಯೂ ಕೂಡ ಮಾಡ್ತಾಯಿದ್ದೀನಿ. ಇಷ್ಟು ಬೇಡಿಕೆಗಳನ್ನು ಅವರು ಏನಂತಾರೆ ಬೇಡಿಕೆ ಪಟ್ಟಿ ಕಳಿಸಿದ್ದಾರೆ. ಸದರಿ ಬೇಡಿಕೆಗಳನ್ನು ಕೂಲಂಕಷ ಪರಿಶೀಲಿಸಿ ನಮ್ಮ ಹಂತದಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಹಂತದಲ್ಲಿ ಇರ್ತಕ್ಕಂಥದ್ದನ್ನು ನಮ್ಮ ಹಂತದಲ್ಲೇ ಕ್ಲಿಯರ್ ಮಾಡಿಸಿ ಉಳಿದಿರ್ತಕ್ಕಂಥ ಹಂತವನ್ನು ನಮ್ಮ ಮೇಲಾಧಿಕಾರಿಗಳಿಗೆ ಈ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. Thank you.
ಏನ್ರಿ, ನಾವಾಗಿ ಹೋದ್ರೆ ಹಾಳಾಗ್ತಾರ, ಇಲ್ಕ ಹಾಕಲ್ಲ. ನಾವ್ ಎಲ್ಲಿ
ಬಿಸಿಲಂಗ್ ನಡೆದು ನಡೆದು
ನಾವು ದುಡಿದ್ರ ಹಾಕ್ತಾರ್ರಿ, ಹಾಕಲ್ಲ.
ಆಟ ಮಾಡ್ಕೊಂಬಂದ್ವಿ. ನಾವು ಹೋದ್ರೆ ಹಾಕ್ತಾರ, ಹೋಗ್ತಿದ್ರೆ ಇಲ್ಲ.
ಮೊಣಕಾಲು ನಡಕ್ಕಾಗಲ್ಲ.
ಹಾ.
ಅಲ್ಲಮ್ಮ, ಕೆಲಸ ಕೊಟ್ಟಾರ.
ಇಲ್ರಿ,
7 ದಿನ ಕೆಲಸ ಕೊಡ್ತಾರ ಅವರಿಗೆ, ಕೂಲಿ ಕಮ್ಮಿ, 200 ರೂಪಾಯಿ ಹಾಕ್ತಾರ.
ಅವ ಹೇಳ
ನಾವಾಗೆ ಹೋದ್ರೆ ಅದ ಹಾಳಾಗ್ತಾರ, ನಾವಾಗೆ ಹೋಗ್ಲಿದ್ರೆ ಇಲ್ಲ.
200 ರೂಪಾಯಿದಾಗ 50 ರೂಪಾಯಿ ಆಟೋ ಚಾರ್ಜ್ ಹೋಗುತ್ತ.
ಇವತ್ ನಾವು 20 ರೂಪಾಯಿ ಕೊಟ್ಟು ಆಟ ಮಾಡ್ಕೊಂಡ್ ಬಂದ್ವಿ ನಾವು.
ಮುದ್ಯಾರ ಆದಿವ್ರಿ, ನಮ್ ತಲೆ ಬೆಳಗಾಗೈತಿ. ಇಲ್ಲ ಸೋಳ್ ಕೆಂಪ್ನಂಗ 10 ಆಳು 15 ಆಳು ದುಡಿತಾರ.
ಏನ್ರಿ, ನಮ್ ದುಡಿಯೋ ವಯಸ್ಸ ನಮ್ದು.
50 ಕಿಲೋಮೀಟ್ರ್.
ಎಲ್ಲಿಗ್ ಬೇಕಲ್ಲಿ ಕಳಿಸ್ತಾರ.
ಕೆರೆಗೆ ಹೋಗಿ ಬಂದಿವ್ರಿ ನಾವು.
ನಾವ್ ಯಾಕೆ ಕೆರೆಗ್ ಹೋಗಲ್ಲ ಅಂತ ಹೇಳ್ರಿ.
ಹಾ,
ನಾವು
40.
ಹೋಗ್ಬೇಕಂದ್ರೆ ಏನ್ರಿ, ನಿನ್ನೆ
ಎಲ್ಲಿಗ್ ಬೇಕಲ್ಲಿ ಕಳಿಸ್ತಾರ.
ಕಲ್ಡೋಣಿ ಎಲ್ಲೈತ್ರಿ ಸರ?
ನಡ್ಕ ನೀರ್ ತಕ್ಕಂದಿವಿ.
45 ಕಿಲೋಮೀಟರ್ ಐತಿ ಕಲ್ಡೋಣಿ.
ಈ ಕಾಲಕ್ಕೆ ನೀರಿಲ್ಲ, ಏನ್ ತಿನ್ಬೇಕು? ಹೆಣ್ಮಕ್ಳು ಮಾತಾಡೋ ಮಾತಾ ನೀವು ಇವತ್ತಿನ ಸಂದರ್ಭದಾಗ ಹೇಳ.
ಇವತ್ತ 20 ರೂಪಾಯಿ ಕೊಟ್ಟು ಬಂದ್ವಿ. ಯಾರು ಕೊಡ್ತಾರ್ರಿ 20 ರೂಪಾಯಿ ನಮ್ಗೆ?
ಆಟ ಮಾಡ್ಕೊಂಡ್ ಹೋಗಿವ್ ನಡ್ಯಕ್ ಆಗ್ಲಾರ್ದಂಗೆ.
ಏನ್ ಅದ ಇದ್ರಾಗ ಹಾಕಿದ್ರೆ.
ನಮ್ಮ ವಯಸ್ಸು ಮಂದಿಗೆ ನಮ್ಮ ವಯಸ್ಸು ಮಂದಿಗೆ ಇದ್ರಾಗ ಹಾಕಿ ಕೂಲಿ ಕೊಡ್ಬೇಕ ಅವ್ರು.
ಏನ್ ಮಾಡ್ತಾ ಇಲ್ಲ ಕೆಲ್ಸ. ಕೂಲಿ 2 ಗಂಟೆ ತನಕ ಸತ್ತೀವಿ ನಿನ್ನೆ.
ಹಾ, ಏನ್ ಹೋಗ್ಲಕ್ರೆ ನಮ್ಗೆ ಮಕ್ಕಳಾಗಿವೆ, ಅಕೌಂಟ್ ಅಮೌಂಟ್ ಬರ್ಬೇಕು. ಹಾ, ಅವ್ರ ಅರೆದಾರಂತ ಹೋಗ್ಯಾರ, ನಾವ್ ಏನ್ ಮಾಡೋಣ? ನಮ್ ಮುದ್ಯಾತ್ ಇಲ್ಲಿಗೆ ಎಷ್ಟು ವರ್ಷ ಆಯ್ತು ಕೆಲಸ ಬಿಟ್ಟು ಆಯಾಸ ಬೊಮ್ಮ.
ದೊಡ್ಡ ಇಲ್ಲ ಮೇಟರ್ ಏನಂತಾರ ಬಂದ ಅವ್ರ ಸ್ಪಂದಿಸ್ಬೇಕಂತ ಹೇಳ್ತಾರ.
ನಮ್ ಮುದ್ಯಾತ್ ಅಕೌಂಟಿಗೆ ರೊಕ್ಕನ ಬೀಳಂಗಲ್ಲ.
ಏನ್ ಗೊತ್ತ ಅವ್ರ ಅಧಿಕಾರಿಗಳು ಅದಾರಿಲ್ಲ, ಎಷ್ಟ್ ಮಂದಿ ಮೇಟರ್ ಅದಾರ, ಎಷ್ಟ್ ಮಂದಿ ಅವ್ರಿಗೆ ಅವ್ರ ಏನ್ ಮೇಂಟೈನ್ ಮಾಡ್ತಾರ ಅನ್ನೋದು ಅವ್ರಿಗೆ ಗೊತ್ತಿರ್ಬೇಕು.
ಹೋಗ್ತಾರ ಎಲ್ಲಾರು. ಹಾ, ನಮ್ಮ ತಗೊಂಡ್ರ.
ಇಡೀ 24 ತಾಸು ಇಲ್ಲಿ ಪಂಚಾಯತಿ ಬರ್ತೀವಿ, ಹೆಣ್ಮಕ್ಳು ಮಾತಾಡಿದ್ರೆ ಮರದಿರ್ತಾರ, ನೀವು ಮಾತಾಡ್ತಾರಲ್ಲ ಅನಬಾರ್ದಂತ ಸುಮ್ಮನೆ ಇರ್ತಾರ ಅವ್ರು.
ಇವತ್ತು ಇಂದಿನ ದಿನ ಕೊಪ್ಪಳ ಡಿಸ್ಟಿಕ್ ಗಂಗಾವತಿ ತಾಲೂಕು ಮರಳಿ ಗ್ರಾಮ ಪಂಚಾಯತಿಯಲ್ಲಿ ಇವತ್ತಿನ ದಿನ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಕಾರ್ಮಿಕರ ಸಂಘದಿಂದ ಇವತ್ತು ಮುಖ್ಯ ಕಾರ್ಯನಿರ್ವಾಹಕ ಯುವ ಸಾಹೇಬರಿಗೆ ಇವತ್ತಿನ ದಿನ ಮನವಿ ಕೊಡುವುದೇನೆಂದರೆ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ನಮಗೆ ಸಿಗತಕ್ಕಂಥ 100 ದಿನಗಳನ್ನು ಕೆಲಸ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ನೀಡಿರುವುದಿಲ್ಲ. ಎರಡನೇ ಮನವಿ, 2022ರಿಂದ ಗ್ರಾಮ ಪಂಚಾಯತಿ ಫಸ್ಟಿಗೆ ಏನಿತ್ತು PRD ಅಂತಂದಿತ್ತು. PRDಕ್ಕಿಂತ ಮುಗಿದ ಮೇಲೆ ಗ್ರಾಮ ಪಂಚಾಯತಿಗೆ ನರೇಗಾ ಬಂದ ಮೇಲೆ ಅಲ್ಲಿಂದ ನಮಗೆ ಇದುವರೆಗೂ ಗ್ರಾಮ ಪಂಚಾಯತಿಯಲ್ಲಿ ಪ್ರೋತ್ಸಾಹಧನ ಯಾವ ಮೇಟಿಗೂ ಬಂದಿರುವುದಿಲ್ಲ. 2024 ಏಪ್ರಿಲ್ನಿಂದ ಇದುವರೆಗೂ ಟ್ರ್ಯಾಕ್ಟರ್ BOC 1 ರೂಪಾಯಿ ನಮಗೆ ಜಮಾ ಆಗಿರೋದಿಲ್ಲ. ನರೇಗಾ ಕಾಯಕ ಮಿತ್ರ ಮತ್ತು BFT ಇವರಿಬ್ಬರನ್ನ ನಾವು ಗ್ರಾಮ ಪಂಚಾಯತಿಯಿಂದ ವರ್ಗಾವಣೆ ಮಾಡಬೇಕು. ಬೇರೆ ಪಂಚಾಯತಿಗೆ ಹಾಕ್ಲಿ, ಅವ್ರಿಗೆ ಅನುಭವ ಏನಂತ ಗೊತ್ತಾಗುತ್ತೆ. ಇಲ್ಲಿ ಪಂಚಾಯತಿಯಲ್ಲಿ ಏನಾಗೈತೆ ಅಂದರೆ, ಇವ್ರದ್ದೇನು ಬಿಡು, ಮೇಟಿಗಳದ್ದೇನು ಜನರದ್ದೇನು, ಇವ್ರದ್ದೇನು ಯಾರು ಹೇಳೋರಿಲ್ಲ ಕೇಳೋರಿಲ್ಲ. ಆ ಲೆಕ್ಕಕ್ಕೆ ಇಲ್ಲಿ PDO ಹೇಳಿದರೆ ಮಾತ್ರ ಮಾರ್ಗ. ಸಿಬ್ಬಂದಿಗಳಿಗೆ ಯಾರು ಸಾರ್ವಜನಿಕರು ಹೇಳಿದರೆ ಅವರಿಗೆ ಸಮಸ್ಯೆಗಳು ಅರಿವು ಬರುತ್ತೇ ಇಲ್ಲ ಅವರಿಗೆ.
ಪರಿಹಾರ.
ಆ ಕಾರಣಕ್ಕೆ ಅವರಿಬ್ಬರನ್ನ ವರ್ಗಾವಣೆ ಕೂಡಲೇ ಮಾಡಬೇಕು. ಅವರಿಬ್ಬರು ವರ್ಗಾವಣೆ ಆಗದಿದ್ದರೆ PDO ಅವರ ವರ್ಗಾವಣೆ ಮಾಡಲು ಮುಂದಿನ ಹೋರಾಟ ಹಮ್ಮಿಕೊಳ್ಳುತ್ತೇವೆ.
ಅಲ್ಲ, ನಿಮಗೆ.
ನಮಗೆ ಸಿಬ್ಬಂದಿಗಳು ನಮಗೆ ಆಯಿತು, ಮೇಟಿಗಳು ಸಾರ್ವಜನಿಕರಿಗೆ ಆಯಿತು, ಯಾರಿಗೆ ಸ್ಪಂದನೆ ಮಾಡ್ತಿಲ್ಲ.
ಯಾರು ಬಂದ್ರು ಸಂಕಟ, ಯಾರು ಹೋದ್ರೂ ಬೆಲೆ ಕೊಡಲ್ರಿ.
ಇವತ್ತಿನ ದಿನ ಏನೋ ಒಂದು ಜಾಬ್ ಕಾರ್ಡ್ ಡಿಲೀಟ್ ಆಗೈತೆ ಅಂತ ಬಂದರೆ ಎದಕ್ಕಾಗೈತೆ ಅಂತ ಗೊತ್ತಿಲ್ಲ.
ನಾನು ಒಂದ್ ಜಾಬ್ ಕಾರ್ಡಿಗೆ ಒಂದು
ಇವತ್ತಿನ ದಿನ ಅಲ್ಲಿ ನರೇಗಾ ಕಾಮಗಾರಿಗೆ ಹೋದಾಗ ಬರ್ರಿ ಅಂತಂದು ಫೋನ್ ಮಾಡಬೇಕು ಮೇಟಿಗಳು, ಇಲ್ಲ ಬರ್ತಿ ತಡಿ, ಇನ್ನೂ ಟೈಮ್ 9 ಗಂಟೆ ಆಗ್ಬೇಕು. ಆ ರೀತಿ ಬೇಜವಾಬ್ದಾರಿತನ ಭಾಳಷ್ಟು ಇದೆ. ಅವ್ರ ಸಿಬ್ಬಂದಿಗಳಲ್ಲಿ ಕೊರತೆ ಕಂಡು ಬಂದ ಕಾರಣಕ್ಕೆ ಅವರಿಬ್ಬರನ್ನ ಕೂಡಲೇ ವರ್ಗಾವಣೆ ಮಾಡಬೇಕು. ನಮಗೆ ನರೇಗಾ ಸಂಬಂಧಿಸಿದಂತೆ ಒಂದು ಕೊಠಡಿ ಮತ್ತು ಕಂಪ್ಯೂಟರ್ ಆಪ್ರೇಟರ್ನ ಪ್ರತ್ಯೇಕವಾಗಿ ಗ್ರಾಮ ಪಂಚಾಯತಿಯಲ್ಲಿ ಸೀಮಿತ ಮಾಡಬೇಕು ನಮಗೆ.
3 ವರ್ಷ ಆಯ್ತು ರೀ, ಒಂದು ಜಾಬ್ ಕಾರ್ಡಿಗೆ ಬಂದೇ ಇಲ್ಲ ಇನ್ನಾದ್ರೂ.
ಯಾಕಂದರೆ 3000 ಜನಸಂಖ್ಯೆಗೆ ಒಬ್ಬ ಸಿಬ್ಬಂದಿ ತಲೆ ಬಂದು ಕೇಳಿದ್ರೆ ಆತ ಏನಂತಾನೆ, ಈ ಸ್ವತ್ತು ಮಾಡಬೇಕು, ಗ್ರಾಮ ಪಂಚಾಯತಿ ಯಾವ ಒಂದು ಲೆಟ್ರ್ ಮಾಡಬೇಕು, ಅದು ಮಾಡಬೇಕು, ಸದಸ್ಯರದ್ದು ಮಾಡಬೇಕು, ಅಧ್ಯಕ್ಷರದ್ದು ಮಾಡಬೇಕು. ನಿಮ್ದೇನಪ್ಪ ಮೇಟಿಗಳದಂತ ಅಂಬ ಲೆಕ್ಕದಾಗ ಇವತ್ತಿನ ದಿನ ಒಬ್ಬ ಕಂಪ್ಯೂಟರ್ ಆಪ್ರೇಟರಿಂದ ಆಗ್ತಾ ಇಲ್ಲ ಅಂತಂದು ಆಲ್ರೆಡಿ ನಮಗೆ ಡೈರೆಕ್ಟಾಗಿ ಹೇಳಿದಾನೆ. ಒಂದು ಮೀಟಿಂಗ್ ತೊಗೊಂಡಿದ್ರು ಅವತ್ತಿನ ದಿನ ಆದರೂ ಅಲ್ಲಿ ಡೈರೆಕ್ಟ್.